Praise the Lord. ನನ್ನ ಹೆಸರು ಜೋಯಲ್. ಸೊ ನಾನು ಮಂಗಳೂರಲ್ಲಿ ವಾಸ ಮಾಡ್ತಿದ್ದೇನೆ.
ನನ್ನ ಹೆಸರು ಐಲಿನ್ ಅಂತೇಳಿ. ನಾವು ಮಂಗಳೂರಲ್ಲಿ ವಾಸ ಮಾಡೋದು.
2017ರಲ್ಲಿ ಅಕ್ಟೋಬರಲ್ಲಿ ನನಗೆ ಒಂದು ಜ್ವರ ಬಂತು.
ಜ್ವರಕ್ಕೆ ಮದ್ದೆಲ್ಲ ಕೊಟ್ಟಿದ್ದೆವು, ಹಾಸ್ಪಿಟ್ಲಿಗೆ ಹೋಗಿದ್ದೆವು. ಹಾಗೆ ಬ್ಲಡ್ ಟೆಸ್ಟ್, ಯಾಕಂದರೆ ನಾನು KMC ಮಂಗಳೂರಲ್ಲಿ ನರ್ಸ್ ಆಗಿದ್ದೇನೆ. ಸೊ ನಾನೇ ಹೋಗಿ ಬ್ಲಡ್ ಟೆಸ್ಟ್ ಎಲ್ಲ ಮಾಡಿಸಿ ಬಂದು ಹಾಗೆ ನೋಡಿದೆ. ನೋಡಾಗ ಮಲೇರಿಯಾ ಇರಲಿಲ್ಲ, ಡೆಂಗ್ಯೂ ಕೂಡ ಇರಲಿಲ್ಲ. ಹಾಗೆ ಇನ್ನೂ ಒಂದು ದಿನ ಹೋದಾಗ ಅವ್ರದ್ದು ಪ್ಲೇಟ್ಲೆಟ್ ಫುಲ್ ಕಮ್ಮಿ ಆಗಿತ್ತು. ಹಾಗೆ ಡಾಕ್ಟ್ರ್ ಹೇಳಿದರು, ನೀನು ಇವರನ್ನು ಅಡ್ಮಿಷನ್ ಮಾಡಬೇಕು ಅಂತೇಳಿ. ಮತ್ತು ನಾವು ಮನೆಗೆ ಬಂದು ಡಿಸೈಡ್ ಮಾಡಿ, ಅವ್ರು ಬರೋದೇ ಇಲ್ಲ ಹೇಳಿದರು. ಆದರೂ ನಾವು ಹಠದಲ್ಲಿ ತಗೊಂಡು ಹೋದದ್ದು. ಹೋಗುವಾಗ ಅವರು ನಡ್ಕೊಂಡು ಹೋಗಿದ್ದಾರೆ ಇಲ್ಲಿಂದ.
ಸೊ ಅಲ್ಲಿ ಡಾಕ್ಟರ್ನವರಿಗೆ ನನ್ನ ಜ್ವರ ಏನೆಂಬುದು ಗೊತ್ತಾಗಲಿಲ್ಲ. ಇದರಿಂದ ನನ್ನ ಜ್ವರ ಭಾಳ ದಿನ ದಿನ ಜಾಸ್ತಿ ಆಗಿಕೊಂಡು ಹೋಯಿತು.
ಆದರೆ ಯಾವ ಆ್ಯಂಟಿಬಯೋಟಿಕ್ ಹಾಕಿದರು, ಯಾವ ಇದು ಬ್ಲಡ್ ಟೆಸ್ಟಿಗೆ ಕಳಿಸಿದರೆ ಸಹ ಎಲ್ಲವೂ ನೆಗೆಟಿವ್ ಅಂತಲೇ ಬರ್ತಾಯಿತ್ತು. ಸೊ ಎಂತ ಮಾಡಿದೆ, ಪ್ಲೇಟ್ಲೆಟ್ ಕೂಡ ಕಡಿಮೆ ಆಗ್ತಿತ್ತು. ಯಾವ ಆ್ಯಂಟಿಬಯೋಟಿಕ್ ಹಾಕೋದು ಹೇಳಿ ಡಾಕ್ಟ್ರಿಗೆ ಸಹ ಗೊತ್ತಾಗಲಿಲ್ಲ, ಯಾಕಂದರೆ ಡಯಾಗ್ನೋಸಿಸ್ ಸಿಗೋದಿಲ್ಲ.
ನನ್ನನ್ನು ICUಗೆ ಶಿಫ್ಟ್ ಎಲ್ಲ ಮಾಡಿದರು. ಸೊ 15 ದಿನ ನಾನು ICUಯಲ್ಲಿದ್ದೆ. ಸೊ ದಿನಗಳು ಹೋಯಿತು.
ಒಂದು ದಿನ ಅವರು 16th 17th ನೈಟಿಗೆ ತುಂಬ ಚೆಸ್ಟ್ ಇದಾಗ್ತಿತ್ತು ಅವರಿಗೆ, ಅಂದರೆ ಡಿಸ್ಟ್ರೆಸ್ ಅಂತ ಹೇಳ್ತಾರೆ, ಹಾಗೆ ತುಂಬ ಉಸಿರಾಟದ ಪ್ರಾಬ್ಲಮ್ ಆಗ್ತಿತ್ತು. ಹಾಗೆ ನೈಟಿಗೆ ನಾನು ಸಿಸ್ಟ್ರಿಗೆಲ್ಲ ಹೇಳಿದೆ. ಆ ಸಿಸ್ಟ್ರ್ ಆಗ ಜ್ವರ ಕೂಡ ಜಾಸ್ತಿ ಇತ್ತು, ಮತ್ತು ಯಾವಾಗಲೂ ಅವರನ್ನು ತಣ್ಣೀರಲ್ಲಿ ಮೀಸೋದು ಹಾಗೆಲ್ಲ ಇತ್ತು. ಆದರೂ ಮಾಡಿದರೂ ಸಹ ಜ್ವರ ಏನೂ ಕಡಿಮೆ ಆಗ್ತಿರಲಿಲ್ಲ. ಹಾಗೆ ನೋಡಿ ನೋಡಿ ಡಾಕ್ಟ್ರ್ ಹೇಳಿದರು, ಎಕ್ಸ್ರೇ ಎಲ್ಲ ಮಾಡಿದರು. ಎಕ್ಸ್ರೇಯಲ್ಲಿ ಸ್ವಲ್ಪ ಏನೋ ಪ್ರಾಬ್ಲಮ್ ಇತ್ತು, ಪ್ಯಾಚ್ ಇತ್ತು ಅಂತ ಹೇಳಿದರು. ಸೊ ಆಕ್ಸಿಜನಲ್ಲಿ ಸ್ಟಾರ್ಟ್ ಮಾಡಿ ಸೆಮಿ ICUಗೆಲ್ಲ ಶಿಫ್ಟ್ ಮಾಡಿದರು. ಲಾಸ್ಟಿಗೆ ಡಾಕ್ಟ್ರು ಇದು ಎಲ್ಲ ಮೆಡಿಸಿನ್ ಎಲ್ಲ ಇಂಜೆಕ್ಷನ್ಸ್ ಎಲ್ಲ ಹಾಕಿದರು.
ಸೊ ನನಗೇನೆ ಗೊತ್ತಾಯಿತು ಇನ್ನು ನಾನು ಬದುಕು, ಒಂದು ರಾತ್ರಿ ನನಗೇನೆ ಗೊತ್ತಾಯಿತು ನನಗೆ ಇನ್ನು ನಾನು ಬದುಕುದಿಲ್ಲ. ಯಾಕೆಂದರೆ ನನಗೆ ಆ ಮಟ್ಟಿಗೆ ನಾನು ಹೋದೆ ಕೊನೆಗೆ.
ಬಟ್ ನನ್ನ ಮನಸ್ಸು ಹೇಳ್ತಿದ್ದಿದ್ದು ventilator ಗೆ ಹೋಗುವಂಥ ಸ್ಥಿತಿಯಲ್ಲಿದ್ದಾರೆ. ಆದರೆ ನಾನು ದೇವರಲ್ಲಿ ಭರವಸೆ ಇಟ್ಟಿದ್ದೆ, ಇವ್ರು ಹೋಗುವುದಿಲ್ಲ ಅಂತ ನನಗೆ ಗೊತ್ತಿತ್ತು.
ಒಂದು ದಿವಸ ಏನಾಯ್ತಂದರೆ ನಾನು ಭಾಳ ಸೀರಿಯಸ್ ಆಗಿ ಇನ್ನು ನಾನು ಬದುಕುವುದಿಲ್ಲ ಎಂಬ ಮಟ್ಟಿಗೆ ನಾವು ಹೋದೆ.
ಅಂದರೆ 1 ಗಂಟೆಗೆ ನಾನು ರಾತ್ರಿ ಫೋನ್ ಮಾಡಿದ್ದೆ, ಯಾಕಂದರೆ ಆ ಟೈಮಲ್ಲಿ ಅವರಿಗೆ ಭಯಂಕರ ಇದು ಚೆಸ್ಟಲ್ಲಿ ಡಿಸ್ಟ್ರೆಸ್ ಇತ್ತು, ಅವರಿಗೆ ಆಗ್ತಾ ಇರಲಿಲ್ಲ. ಅದೊಂದು ನನಗೆ ಪೇಷಂಟನ್ನು ನೋಡಿ ಗೊತ್ತುಂಟಲ್ಲ, ಹಾಗೆ ನನಗೆ ಅನಿಸಿತು ಇವರಿಗೆ ಈಗ ಇನ್ನು ತುಂಬ ಪ್ರಾಬ್ಲಮ್ ಉಂಟು.
ಮಧ್ಯರಾತ್ರಿಯಲ್ಲಿ ಎಲ್ಲರೂ ಗಾಢ ನಿದ್ರೆಯಲ್ಲಿರುವಾಗ ಹೇಗೆ ಆಸ್ಪತ್ರೆಯಲ್ಲಿ ಜೀವರಕ್ಷಾ ಘಟಕವಾದ ICU ಕಾರ್ಯನಿರ್ವಹಿಸುತ್ತದೆ. ಮತ್ತೊಂದು ಕಡೆ
ಯೇಸು ಕರೆಯುತ್ತಾನೆ ಪ್ರಾರ್ಥನಾ ಗೋಪುರ. ಯಾವುದಕ್ಕಾಗಿ ನಿಮಗೆ ಪ್ರಾರ್ಥಿಸಬೇಕು?
ಆ ರಾತ್ರಿಯಲ್ಲೇ ನಾನು ಅವರಿಗೆ ಇದು ಜೀಸಸ್ ಕಾಲ್ ಚೆನ್ನೈಗೆ ಫೋನ್ ಮಾಡಿ ಅವರಿಗೆ ವಿಷಯ ತಿಳಿಸಿ ಅವರು ನನಗೆ ಆದರಣೆ ಮಾತನ್ನು ಕೊಟ್ಟು,
ಚಿಂತಿಸಬೇಡಿ, ದೇವರು ಈಗಲೇ ನಿಮಗೆ ಬಿಡುಗಡೆಯನ್ನು ಕೊಟ್ಟು ನಿಮ್ಮ ಕಣ್ಣೀರನ್ನು ಒರೆಸ್ತಾನೆ.
ಪ್ರಾರ್ಥಿಸಿಕೊಳ್ಳೋಣ.
ನಾನು ಅವರ ಕಿವಿಗೆ ಸಹ ಆ ಫೋನನ್ನಿಟ್ಟೆ.
ಸೊ ಆ ರಾತ್ರಿ ನಾನೊಂದು ತಾಯಿ prayer ಮಾಡುವುದನ್ನು ನಾನು ಕೇಳಿದೆ. ಅಮ್ಮ ಹೇಳ್ತಿದ್ದರು, ನೀನು ಯಾಕೆ ಹೆದರ್ತಿದ್ದೀಯ, ನೀನು ಹೆದರೋ ಅವಶ್ಯಕತೆ ಇಲ್ಲ, ಯಾಕಂದರೆ ನಿನ್ನ ಜೊತೆ ನಿನ್ನ ಯೇಸು ಸ್ವಾಮಿ ಇದ್ದಾರೆ. ಸೊ ನೀನು ಹೆದರಬೇಡ ನೀನು ಅಂತ. ಸೊ ನಾನು ಆ ರಾತ್ರಿ ಯಾರಪ್ಪ ಇದು ನನಗೆ ಇಷ್ಟು ಹೊತ್ತಿಗೆ prayer ಮಾಡ್ತಿದ್ದಾರೆ ಅಂತ ನೋಡುವಾಗ ನನ್ನ ಮಿಸ್ಸಸ್ Jesus Calls ಚೆನ್ನೈಗೆ ಫೋನ್ ಮಾಡಿಬಿಟ್ಟು ಮೊಬೈಲನ್ನು ನನ್ನ ಕಿವಿಯಲ್ಲಿ ಇಟ್ಟಿದ್ದರು.
ಅವರಿಗೆ ಒಂದು ಆದರಣೆಯ ಮಾತು ಸಿಕ್ಕಿ ದೇವರ ಅದೇ ಕ್ಷಣದಲ್ಲಿ ಅವರನ್ನು ಗುಣಮುಖ ಮಾಡ್ತಾ ಇದ್ದರು.
ಒಂದು ದಿನ ಫೈನಲ್ ಲಾಸ್ಟಿಗೆ ಡಾಕ್ಟ್ರು ಬಂದರು. ಡಾಕ್ಟ್ರು ಬಂದು, ಸೀನಿಯರ್ ಡಾಕ್ಟ್ರು ಅವರು ಬಂದು ಹೇಳಿದರು, ಜೋಯಲ್ ಇವತ್ತು ನೀನು ಕಂಪ್ಲೀಟಾಗಿ ಗುಣ ಆಗಿದ್ದೀಯ, ಆದರೆ ಒಂದು ಆಶ್ಚರ್ಯ ಏನು ಗೊತ್ತಾ, ಆ ರಾತ್ರಿ ನಾವು ನಿನ್ನನ್ನು ventilator ಗೆ ಹಾಕ್ಲಿಕ್ಕೆ ಬಂದಿದ್ದು, ಆದರೆ ಆ ರಾತ್ರಿ ಒಂದು ಆಶ್ಚರ್ಯ ಆಯಿತು, ನಿಮ್ಮ ಮೂಗಿಗೆ ನಾವು ಬರೀ ಆಕ್ಸಿಜನ್ ಟ್ಯೂಬ್ ಹಾಕಿದೆವು, ಅದರಿಂದ ನಿಮ್ಮ ಪಲ್ಸ್ ರೀಡಿಂಗ್ ಮತ್ತು ಬ್ರೀದಿಂಗ್ ಪ್ರಾಬ್ಲಮ್ ಎಲ್ಲನೂ ನಾರ್ಮಲ್ ಆಗಿ ಬಂತು. ಇದು ಹೇಗೆ ಸಾಧ್ಯ? ಇದು ಸಾಧ್ಯನೇ ಇಲ್ಲ, ಈ ಥರ ಆಗೋಕ್ಕೆ ಸಾಧ್ಯನೇ ಇಲ್ಲ. ಯಾಕೆಂದರೆ ನೀವು ventilator ಗೆ ಹೋಗುವಂಥ ಪೇಷಂಟ್ ನೀವು, ಯಾಕೆಂದರೆ ನಿಮ್ಮ ಚೆಸ್ಟಲ್ಲಿ ನಾವು ಎಕ್ಸ್ರೇ ಮಾಡುವಾಗ ಅದರಲ್ಲಿ ಒಂದು ನೋಡಿ, ಇದರಲ್ಲಿ ಮಾರ್ಕ್ ಇದೆ, ಇಂಥ ಪೇಷಂಟ್ನವರು ನೀವು ventilator ಗೆ ಹೋಗೋದು. ಸೊ ನನ್ನ ಸರ್ವೀಸಲ್ಲಿ ನಾನು ಇಂಥದನ್ನು ನೋಡಲೇ ಇಲ್ಲ. ಸೊ ನೀವು ತುಂಬ ಲಕ್ ನೀವು ಅಂತ ಹೇಳಿದರು. ಆವಾಗ
ನಾವು ದೇವರ ಮೇಲಿಟ್ಟ ಭರವಸೆಯಿಂದ ದೇವರು ನಮ್ಮನ್ನು ಈ ದಿನದಲ್ಲಿ ಕಾದಿದ್ದಾನೆ, ಅದಕ್ಕಾಗಿ ದೇವರಿಗೆ ಸ್ತೋತ್ರ. ಅದಲ್ಲದೆ ನಮಗೆ ಇಡೀ ದಿವಸ prayer ವಾರಿಯರ್ಸ್ ಅವರು ತುಂಬ prayer ಮಾಡ್ತಾಯಿದ್ರು. ನನ್ನಮ್ಮ ಕೂಡ ಗಳಿಗಳಿಗೆ ಫೋನ್ ಮಾಡಿ ನನಗೆ ಹೇಳ್ತಾಯಿದ್ರು, ನೀನು ಪ್ರೇಯರಿಗೆ ಫೋನ್ ಮಾಡು ಮಾಡು ಅಂತೇಳಿ. ನಾನು ಹಾಗೆ ಮಾಡ್ತಿದ್ದೆ. ಆದ್ದರಿಂದ ನಮ್ಮ ದೇವರು, ನಮ್ಮ ಬದುಕು ಸರ್ವಶಕ್ತನಾದ ದೇವರು ನಮ್ಮನ್ನು ಕಾದಿದ್ದಾರೆ.
ಈಗ ನಾರ್ಮಲ್ ಆಗಿದ್ದೇನೆ. ಸೊ ನನಗೋಸ್ಕರ prayer ಮಾಡಿದಂಥ Jesus Callsನವರಿಗೆ ನಾನು thanks ಹೇಳ್ತಿದ್ದೇನೆ. So thank you Jesus and thank you Jesus Calls prayer warriors and thank you Paul Dhinakaran family. Thank you.
ಇದೇ ರೀತಿಯಲ್ಲಿ ಪ್ರತಿಯೊಂದು ಕ್ಷಣವೂ ಲೋಕಾದ್ಯಂತ ಇರುವ ಜನರ ಕಣ್ಣೀರು ದೂರವಾಣಿಯ ಮೂಲಕ ಪ್ರಾರ್ಥನಾ ಗೋಪುರಕ್ಕೆ ಹರಿದು ಬರುತ್ತಿದೆ. ನಮ್ಮ ಪ್ರಾರ್ಥನಾ ವೀರರ ಪುನರ್ಜೀವಿಸುವ ಧ್ವನಿಯು ಅವರೊಂದಿಗೆ, ಅವರಿಗಾಗಿ 24 ಗಂಟೆಗಳು ನಿರಂತರವಾಗಿ ಧ್ವನಿಸುತ್ತಲೇ ಇದೆ. ಈಗಲೇ 24 ಗಂಟೆಗಳು ಕಾರ್ಯನಿರ್ವಹಿಸುವ ಯೇಸು ಕರೆಯುತ್ತಾನೆ ದೂರವಾಣಿ ಪ್ರಾರ್ಥನಾ ಗೋಪುರಕ್ಕೆ ಕರೆ ಮಾಡಿ ಈ ಉಚಿತ ಸೇವೆಯ ಪ್ರಯೋಜನ ಪಡೆಯಬಹುದು. ನಮ್ಮ ದೂರವಾಣಿ ಸಂಖ್ಯೆ 8546999000. UPI ID ಆಗಿರುವ jesuscalls@indus ಉಪಯೋಗಿಸಿ ಗೂಗಲ್ ಪೇ, ಫೋನ್ಪೇ, ಪೇಟಿಎಂ ಮೂಲಕ ನಮ್ಮ ಜಾಲತಾಣವಾದ www.jesuscalls.org ಮೂಲಕ ಕಾಣಿಕೆಗಳನ್ನು ಕಳುಹಿಸಿ ನೀವು ಈ ಉಚಿತ ಸೇವೆಯನ್ನು ಆದರಿಸಬಹುದು. ನಿಮ್ಮ ಕಣ್ಣೀರನ್ನು ಒರೆಸುವ ತಾಯಿಯ ಮಡಿಲಿನಂತೆ ಯೇಸು ಕರೆಯುತ್ತಾನೆ ದೂರವಾಣಿ ಪ್ರಾರ್ಥನಾ ಗೋಪುರ.